Savistaara Kannada YouTube ಚಾನಲ್ಗೆ ಮಕ್ಕಳು ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒತ್ತಕ್ಷರ ಪದಗಳನ್ನ ಓದುವ ಕ್ರಮ ಭಾಗ 2 ಮಾಡ್ತಾ ಇದ್ದೀನಿ. ಒತ್ತಕ್ಷರಗಳನ್ನ ಓದೋದು ಕಲ್ತ್ರೆ ಅಂದ್ರೆ ಸಾಮಾನ್ಯವಾಗಿ ಕನ್ನಡವನ್ನ ಓದೋದಿಕ್ಕೆ ವರ್ಣಮಾಲಾಕ್ಷರಗಳು, ಕಾಗುಣಿತಾಕ್ಷರಗಳು ಹಾಗೆ ಒತ್ತಕ್ಷರಗಳನ್ನ ಈ ಮೂರು ಸ್ಟೆಪ್ ಅನ್ನ ಕಲ್ತವರು ಕನ್ನಡವನ್ನ ಈಸಿಯಾಗಿ ಸ್ಪಷ್ಟವಾಗಿ ಒಂದಕ್ಷರಗಳನ್ನ ಕೂಡ್ಸ್ಕೊಂತ ಕೂಡ್ಸ್ಕೊಂತ ಓದ್ಬೋದು. ಹಾಗಾಗಿ ಒತ್ತಕ್ಷರಗಳು ಮೇನ್ ಕನ್ನಡ ಓದೋದಿಕ್ಕೆ ಬರೆಯೋದಿಕ್ಕೆ ಇಂಪಾರ್ಟೆಂಟ್ ಆದಂತಹ ಒಂದು ಸ್ಟೆಪ್. ಒತ್ತಕ್ಷರ ಪದಗಳನ್ನ ಇನ್ನ ಈಸಿಯಾಗಿ ಮಕ್ಕಳು ಭಯಭೀತರಾಗದೆ ಓದೋದು ಹೇಗೆ ಅಂತ ಈಗ ಒಂದು ಈಸಿ ಸ್ಟೆಪ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಭಾಗ 2. ನೋಡಿ, ಇಲ್ಲಿ ಯಾರು ವಿಡಿಯೋಗಳನ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲಿಗೆ ತ್ರಿನೇತ್ರ. ನೋಡಿ, ಇಲ್ಲಿ ಗಮನಿಸಬೇಕಾಗಿರೋದೇನೆಂದ್ರೆ ಒತ್ತಕ್ಷರಗಳನ್ನ. ತ್ರಿನೇತ್ರ, ಇಲ್ಲಿ ನಾನು ತ್ರಿ ತ್ರ ಅಂದ್ರೆ ತಾಗೆ ರಾವತ್ತಕ್ಷರ, ಇಲ್ಲಿ ತಾಗೆ ರಾವತ್ತಕ್ಷರ ಇದೆ. ಸಾಮಾನ್ಯವಾಗಿ ನಾವು ಮೊದಲಿಗೆ ಅಕ್ಷರವನ್ನ ಯಾವ ಮೂಲ ಅಕ್ಷರವನ್ನ ಗಮನಿಸ್ಬೇಕು. ಅದು ತಾ ಇದೆ, ಇದು ತಾ ಇದೆ. ಆದ್ರೆ ಇಲ್ಲಿ ಮೂಲಾಕ್ಷರವನ್ನ ಗಮನಿಸ್ಬೇಕು, ಮತ್ತೆ ಮೂಲ ಅಕ್ಷರಕ್ಕೆ ಬಂದಿರುವ ಕಾಗುಣಿತಾಕ್ಷರವನ್ನ ಗಮನಿಸ್ಬೇಕು. ತದನಂತರ ಅದಕ್ಕೆ ಬಂದಿರುವ ಒತ್ತಕ್ಷರಗಳು, ಅದು ಸಜಾತಿ ಒತ್ತಕ್ಷರವ ವಿಜಾತಿ ಒತ್ತಕ್ಷರವ ಅಂತ ಗಮನಿಸ್ಬೇಕು. ಸಜಾತಿ ಒತ್ತಕ್ಷರ ಅಂದ್ರೆ ನಿಮ್ಗಾಗ್ಲೇ ಗೊತ್ತಾಗಿದೆ, ಗೊತ್ತಾಗ್ದಲೇ ಇರೋರ್ಗೆ ಹೇಳ್ತೀನಿ. ಸಜಾತಿ ಒತ್ತಕ್ಷರ ಅಂದ್ರೆ ಅದರದ್ದೇ ಆದ ಒತ್ತಕ್ಷರವಂದ್ರೆ, ವಿಜಾತಿ ಅಂದ್ರೆ ತಾಗೆ ಬೇರೆಯ ಒತ್ತಕ್ಷರ. ನೋಡಿ, ಇದು ವಿಜಾತಿ ಒತ್ತಕ್ಷರ, ಇದು ರಾ ಒತ್ತಕ್ಷರ ಬಂದಿದೆ, ಇದು ವಿಜಾತಿ ಒತ್ತಕ್ಷರ. ಮೊದಲಿಗೆ ಯಾವ ಮೂಲಾಕ್ಷರ ನೋಡ್ಬೇಕು, ಮೂಲಾಕ್ಷರಕ್ಕೆ ಸೇರಿರುವ ಗುಣಿತಾಕ್ಷರವನ್ನ ನೋಡ್ಬೇಕು, ತದನಂತರ ಒತ್ತಕ್ಷರವನ್ನ ಗಮನಿಸ್ಬೇಕು. ನೋಡಿ, ಇಲ್ಲಿ ತಿ ಇರೋದ್ರಿಂದ ನಾನ್ ಮೊದಲಿಗೆ ಫಸ್ಟ್ ಹೇಳ್ಕೊಟ್ಟಿದ ಪ್ರಕಾರ ಥ ಪ್ಲಸ್ ಇ ತಿ ಆಗುತ್ತೆ, ಹಾಗೆ ರ್ ಪ್ಲಸ್ ರಿ ಇ ರಿ ಆಗುತ್ತೆ, ಆಗಲ್ವಾ? ನೋಡಿ, ಇದನ್ನ ಸಿಂಪಲ್ ಆಗಿ ಈ ತರನು ಮಾಡ್ಕೋಬಹುದು. ಇಲ್ಲಿ ಮೊದಲಿಗೆ ತ ಅಂತ ಥ ಅಂತ ಬರ್ಕೊಂಡಾಗ ಇಲ್ಲಿ ಪ್ಲಸ್ ಇ ಏನಾಯ್ತು, ತಿ ಆಯ್ತು. ಹಾಗೆ ಇಲ್ಲಿ ರಾ ಒತ್ತಕ್ಷರವು ಕೂಡ ಮೂಲ ಅಕ್ಷರದಂತೆ ರ್ ಪ್ಲಸ್ ಇ ರಿ ಆಗುತ್ತೆ. ಆದ್ರೆ ಇದನ್ನ ನಾವು ಬರೆಯೋದಿಲ್ಲ, ಮೈಂಡಲ್ಲೇ ನಾವು ಮಾಡಿಕೊಂಡು ಮೂಲ ಅಕ್ಷರ ಕಾಗುಣಿತಾಕ್ಷರ ಈ ಸೇರಿದಾಗ ತಿ ಆಗಿರೋದ್ರಿಂದ ಒತ್ತಕ್ಷರವನ್ನು ಕೂಡ ನಾವು ರಿ ಅಂತ ಮಾಡ್ಕೊಳ್ಬೇಕು. ಆದ್ರೆ ಮೂಲ ಅಕ್ಷರವನ್ನ ಸ್ವಲ್ಪ ಸೌಂಡು ಅದರ ಶಬ್ದವನ್ನ ಕಡಿಮೆ ಹೇಳಿ ಒತ್ತಕ್ಷರವನ್ನ ಸೌಂಡು ಜಾಸ್ತಿ ಹೇಳ್ಬೇಕು. ತ್ರೀ, ನೋಡ್ರಿ ಇಲ್ಲಿ ತ್ರೀ, ಆಯ್ತು. ನೇತ್ರ ನೋಡ್ರಿ ಇಲ್ಲಿ, ಇದನ್ನ ಈ ತರ ಬರೆಯೋದ್ರ ಬದಲು ಈ ತರನೇ ಮಾಡ್ಕೊಂಬಿಡೋಣ. ತ್ರ ಇದೆಯಲ್ವಾ, ಅದನ್ನ ಫಸ್ಟು ಈ ತಲಕಟ್ಟುಗಳನ್ನ ಗಮನಿಸೋದು, ಕೊಂಬು ಗಮನಿಸಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ನೋಡಿ ಇಲ್ಲಿ ತಾ ಇರೋದ್ರಿಂದ ಇದು ಆ ಸ್ವರ ಸೇರಿದೆ. ಇದು ಕೂಡ ಏನಾಗುತ್ತೆ ಇವಾಗ? ರಾನೇ ಆಗುತ್ತೆ. ತಲಕಟ್ಟು ಕೊಟ್ಟಿರೋ ರಾ ತರನೇ ನಾವು ಉಚ್ಚಾರಣೆ ಮಾಡ್ಬೇಕು. ತ್ರಾ ನೋಡಿ ಇಲ್ಲಿ ತ್ರಾ, ತ ರ ಆ, ತ್ರಾ. ತ್ರಿನೇತ್ರ ನೋಡಿ, ತ್ರಿನೇತ್ರ, ತ್ರಿನೇತ್ರ. ನೆಕ್ಸ್ಟ್ ಹಾಗೆ ನೋಡೋಣ, ಅಕ್ಟೋಬರ್. ನೋಡಿ ಇಲ್ಲಿ ಮೂಲ ಅಕ್ಷರವು ಕ ಆಗಿದೆ, ಖ. ಅದಕ್ಕೆ ಗುಣಿತಾಕ್ಷರ ಯಾವ್ದು ಸೇರಿದೆ? ಓ. ಹಾಗಾಗಿ ಇದು ಕೂಡ ಏನಾಗುತ್ತೆ? ಕೋ ಆಗಿರೋದ್ರಿಂದ ಒತ್ತಕ್ಷರವು ಕೂಡ ಟೋ ಆಗುತ್ತೆ. ಹೀಗಾಗಿ ಇದನ್ನ ನಾವು ಹೇಗೆ ಕೂಡಿಸ್ಕೊಂಡು ಓದ್ಬೇಕು? ಅಕ್ ಅಂದ್ರೆ ಮೂಲಾಕ್ಷರ ಅರ್ಧ ಅಕ್ಷರವಾಗೇ ಓದ್ಬೇಕು. ಇದನ್ನ ಒತ್ತಕ್ಷರವನ್ನ ಮಾತ್ರ ಈ ಮೂಲಾಕ್ಷರವು ಹೊಂದಿರುವಂತ ಕಾಗುಣಿತಾಕ್ಷರವನ್ನ ಕೂಡಿಸ್ಕೊಂಡು ಇದನ್ನ ಒತ್ತಿಯಾಗಿ ಆ ಸೌಂಡ್ ಹೆಚ್ಚಿಗೆ ಕೇಳೋ ತರ ಓದ್ಬೇಕು. ಅಕ್ಟೋ ನೋಡಿ ಇಲ್ಲಿ ಟೋ, ನಮ್ಗೆ ಮೂಲಾಕ್ಷರದ ಸೌಂಡ್ ಕಡಿಮೆನೇ ಕೇಳಿಸ್ತಾ ಇರೋದ್ರಿಂದ ಒತ್ತಕ್ಷರದ ಸೌಂಡ್ ಹೆಚ್ಚಿಗೆ ಕೇಳಿಸ್ತಾ ಇದೆ. ಅಕ್ಟೋಬರ್ ಅದನ್ನ ಪ್ರಾಕ್ಟೀಸ್ ಮಾಡಿಸಿದ್ರೆ ಮಕ್ಕಳಿಗೆ ತುಂಬಾ ಉತ್ತಮ. ಮಕ್ಕಳಿಗೆ ಈ ರೀತಿಯ ಅಭ್ಯಾಸವನ್ನ ಟೆಸ್ಟ್ಗಳಲ್ಲಿ ಕೊಡ್ತಾ ಬಂದ್ರೆ ಇನ್ನೂ ಹೆಚ್ಚು ಒತ್ತಕ್ಷರಗಳನ್ನ ಬರೀರಿ ಅಂತ ಹೇಳೋ ಬದಲು ಈ ರೀತಿಯ ಅಕ್ಷರಗಳನ್ನ ಕೊಟ್ಟು ಅಥವಾ ಪದವನ್ನ ಕೊಟ್ಟು ಬಿಡಿಸಿ ಬರೀರಿ ಅಂತ ಓರಲ್ಗಳ ಮುಖಾಂತರ ಕೂಡ ಈ ತರ ಕೇಳ್ಬೋದು. ಈ ತರ ಅಭ್ಯಾಸ ಮಾಡ್ತಾ ಬಂದ್ರೆ ಮಕ್ಕಳಿಗೆ ಇನ್ನ ಉತ್ತಮವಾಗಿ ಒತ್ತಕ್ಷರಗಳು ಎಲ್ಲೂ ಮಿಸ್ಟೇಕ್ ಆಗ್ದಲೆ ಕಲಿತಾ ಬರ್ತವೆ. ನೋಡಿ, ಇದು ಅರ್ಥ ಆಯ್ತು ಅನ್ಕೊಂತೀನಿ. ಇಲ್ಲಿ ಮೂಲಾಕ್ಷರದ ಸೌಂಡು ಕಡಿಮೆ ಆಗಿ ಒತ್ತಕ್ಷರದ ಸೌಂಡು ಯಾವ ಮೂಲಾಕ್ಷರಕ್ಕೆ ಸೇರಿರುತ್ತೋ ಅದರ ಗುಣಿತಾಕ್ಷರವು ಇಲ್ಲಿ ಸೇರ್ಕೊಂಡು ಇಲ್ಲಿ ಕೇಳಿಸ್ತಾ ಇರೋದು ಹಾಗೆ. ನೋಡಿ ಇಲ್ಲಿ ಅಕ್ಟೋಬರ್. ಅರ್ಥ ಆಗ್ತಾ ಇದೆ ಅನ್ಕೊಂತೀನಿ. ಅರ್ಥ ಆಗದಿದ್ರೆ ದಯವಿಟ್ಟು ದಯವಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಅರ್ಥವಾಗ್ದಲೇ ಇರೋ ವಿಷಯವನ್ನ ಮತ್ತೆ ನಾನು ವಿಡಿಯೋ ಮುಖಾಂತರ ನಿಮ್ಮವರೆಗೆ ತಲುಪಿಸ್ತೀನಿ.
ನೋಡಿ ನೆಕ್ಸ್ಟ್ ವಿಶ್ವೇಶ್ವರಯ್ಯ. ನೋಡಿ ಇಲ್ಲಿ ವಿಶ್ವೇ, ಇಲ್ಲಿ ಶ್ಗೆ ಏ ಸೇರಿದೆ, ಶೇ ಆಗಿದೆ. ಹಾಗೇನೆ ಒತ್ತಕ್ಷರ ವಾ ಬಂದಿದೆ. ಇಲ್ಲಿ ನೋಡಿ, ಇಲ್ಲಿ ವಿಶ್, ಇಲ್ಲಿ ಕೇಳಿಸ್ತಾ ಇರೋದು ಶ್ ಅಂತ ಅಷ್ಟೇ ನಮ್ಗೆ. ಶ್ಗೆ ವೇ, ವಿಶ್ವೇ. ನೋಡಿ, ಕಡೆಯದಾಗಿ ಕೇಳುವ ಒತ್ತಕ್ಷರದ ಸೌಂಡೇ ನಮ್ಗೆ ಹೆಚ್ಚಿಗೆ ಕೇಳುತ್ತೆ. ಇದನ್ನೇ ನಾವು ಒತ್ತಕ್ಷರಗಳು ಅಂತ ಕರೆಯೋದು, ಒತ್ತು ಕೊಟ್ಟಿ ಹೇಳುವಂತ ಅಕ್ಷರಗಳು. ವಿಶ್ವೇ ಏನಾಗುತ್ತೆ? ವೇ ಆಗುತ್ತೆ. ಇಲ್ಲಿ ಮೂಲಾಕ್ಷರದ ಸೌಂಡು ಕಡಿಮೆ ಆಗಿ ಒತ್ತಕ್ಷರದ ಸೌಂಡು ಹೈಲೈಟ್ ಆಗಿ ಕೇಳಿಸುತ್ತೆ. ವಿಶ್ವೇ ಸ್ಟೆಪ್ ನಾವು ಹೇಳ್ಕೊಡ್ಬೇಕು ಆಗಿರೋದು ಒತ್ತಕ್ಷರದ ಹೀಗೆ. ವಿಶ್ವೇ ಕೈಯನ್ನ ಹೀಗೆ ಮಾಡಿ ಓದೋದು ಮಕ್ಕಳಿಗೆ ಒಂದು ಉತ್ತಮ ಅಭ್ಯಾಸ ಇದು. ನೋಡಿ, ವಿಶ್ ಅದು ಅರ್ಧಾಕ್ಷರವಾಗಿ ಓದಿ ಮೂಲಾಕ್ಷರವನ್ನ ಒತ್ತಕ್ಷರವನ್ನ ಇದಕ್ಕೆ ಬಂದಿರುವ ಕಾಗುಣಿತಾಕ್ಷರ ಕೂಡ್ಸ್ಕೊಂಡು ವಿಶ್ವೇ. ನೋಡಿ ಇಲ್ಲಿ ವೇ ಸೇರಿಸ್ತೆ ಶ್ವಾ. ನೋಡಿ ಇಲ್ಲಿ ಶ್ ಪ್ಲಸ್ ಆ, ಇಲ್ಲಿ ಶ ಆಯ್ತು. ಹಾಗಾದ್ರೆ ಒತ್ತಕ್ಷರವು ಕೂಡ ತಲ್ಕಟ್ಟು ವಾ ಆಗುತ್ತೆ, ಅಂದ್ರೆ ವಾ. ವಿಶ್ವೇಶ್ವರಯ್ಯ. ಇಲ್ಲಿ ಯಾಗೆ ಆ ಸ್ವರ ಸೇರಿರೋದ್ರಿಂದ ಯಾನೆ ಆಯ್ತು. ಇಲ್ಲಿ ಒತ್ತಕ್ಷರ ಯಾನೆ ಬಂದಿರೋದ್ರಿಂದ ಅದನ್ನ ಹಾಗೆ ಒತ್ತಿ ಹೇಳ್ಬೇಕು. ವಿಶ್ವೇಶ್ವರಯ್ಯ. ಹೀಗೆ ಸ್ಟೆಪ್ ಬೈ ಸ್ಟೆಪ್ ಕಲಿತಾ ಬಂದ್ರೆ ಒತ್ತಕ್ಷರಗಳು ಮಕ್ಕಳಿಗೆ ತುಂಬಾ ಈಸಿಯಾಗಿ ಬರುತ್ತೆ. ನೆಕ್ಸ್ಟ್ ಹಾಗೆ ನೋಡೋಣ. ಎಷ್ಟೋ, ಎಷ್ಟೋ. ಇಲ್ಲಿ ಶಾಗೆ ಶ್ ಪ್ಲಸ್ ಓ ಗುಣಿತಾಕ್ಷರ ಬಂದು ಅಲ್ಲಿ ಶೋ ಆಯ್ತು. ಹಾಗೆ ಇಲ್ಲಿ ಟೋ ಆಗುತ್ತೆ, ಒತ್ತಕ್ಷರವೂ ಕೂಡ ಟೋ ಆಗುತ್ತೆ. ಹಾಗಾಗಿ ಯಶ್ ನೋಡಿ ಇಲ್ಲಿ ಅರ್ಧ ಸೌಂಡ್ ತಗೊಂಡು ಇಲ್ಲಿ ಒತ್ತಕ್ಷರಕ್ಕೆ ಗುಣಿತಾಕ್ಷರ ಸೇರಿಸಿದಾಗ ಟೋ ಆಗುತ್ತೆ. ಮಕ್ಕಳು ಮಿಸ್ಟೇಕ್ ಮಾಡ್ಕೋಬಾರ್ದು. ಏನಂದ್ರೆ ಮೇಲಿನ ಮೂಲಾಕ್ಷರಕ್ಕೆ ಗುಣಿತಾಕ್ಷರ ಸೇರಿ ನಮ್ಗೆ ಕಾಣುತ್ತೆ. ಗುಣಿತಾಕ್ಷರ ಯಾವ್ದ್ಯಾವ್ ಸೇರಿದೆ? ತ, ಆ ದೀರ್ಘ, ಗುಡಿಸು ಗುಡಿಸು ದೀರ್ಘ ಎಲ್ಲ ಕಾಣುತ್ತೆ ನಮ್ಗೆ, ಆದ್ರೆ ಒತ್ತಕ್ಷರಕ್ಕೆ ಕಾಣಲ್ಲ. ಆದ್ರೆ ನಾವಿಲ್ಲಿ ಈ ತರ ಮೈಂಡಲ್ಲಿ ಇಟ್ಕೊಂಡು ಮೇಲಿನ ಮೂಲಾಕ್ಷರಕ್ಕೆ ಸೇರುವ ಗುಣಿತಾಕ್ಷರವನ್ನ ಒತ್ತಕ್ಷರಕ್ಕೆ ಸೇರಿಸಿ ಹೇಳ್ಬೇಕಷ್ಟೇ, ನಾವು ಬರೆಯೋದಿಕ್ಕಾಗೋದಿಲ್ಲ. ನೋಡಿ, ಎಷ್ಟೋ, ಇಲ್ಲಿ ಟೋ ಅರ್ಥ ಆಗ್ತಾ ಇದೆ ಅನ್ಕೊಂತೀನಿ. ನೋಡಿ, ಇದಾಯ್ತು ಎಷ್ಟೋ. ನೆಕ್ಸ್ಟ್ ನೋಡಿ, ದ್ರೌಪದಿ. ದ್ರೌ, ದ್ರೌ, ಧಗೆ ಔ ಸೇರಿ ದೌ ಆಯ್ತು. ಹಾಗೆ ಇಲ್ಲಿ ಒತ್ತಕ್ಷರ ರಾ ಇದೆ, ರುಗು ಕೂಡ ಔ ಸೇರುತ್ತೆ, ಇದು ಕೂಡ ರೌ ಆಯ್ತು. ಹಾಗಾಗಿ ದ್ರೌ. ಮೂಲಾಕ್ಷರದ ಸೌಂಡ್ ಕಡಿಮೆ ಮಾಡಿಕೊಂಡು ಒತ್ತಕ್ಷರದ ಸೌಂಡ್ ಜಾಸ್ತಿ ಮಾಡ್ಕೊಂಡ್ರೆ ದ್ರೌಪದಿ ಆಗುತ್ತೆ. ನೆಕ್ಸ್ಟ್ ಹಾಗೆ ಪಶ್ಚಿಮ. ಪಶ್ಚಿಮ ನೋಡಿ, ಇಲ್ಲಿ ಶ್ ಪ್ಲಸ್ ಇ ಏನಾಯ್ತು? ಶಿ ಆಯ್ತು. ಇಲ್ಲಿ ಚಾ ಕೂಡ ಏನಾಗುತ್ತೆ? ಚಿ ಆಗುತ್ತೆ. ಚಾ ಗುಡ್ಸು ಚಿ ಅಂದ್ರೆ ಚ ಪ್ಲಸ್ ಇ ಸೇರಿದಾಗ ಚಿ ಆಯ್ತು. ಹಾಗಾಗಿ ಪಶ್ ಅರ್ಧಾಕ್ಷರ ಮಾಡ್ಕೊಳ್ಳಿ, ಚಾನ ಫುಲ್ಲು ಪ್ರೊನೌನ್ಸಿಯೇಷನ್ ಮಾಡಬೇಕು, ಫುಲ್ ಸೌಂಡ್ ಬರಬೇಕು. ಪಶ್ಚಿಮ ಮೂಲಾಕ್ಷರ ಶಿ ಆಗಿರೋದ್ರಿಂದ ಒತ್ತಕ್ಷರವು ಕೂಡ ಚಿ ಆಗುತ್ತೆ. ಪಶ್ಚಿಮ. ನೋಡಿ, ಹಾಗೆ ಶ್ರೇಷ್ಠ. ಶ್ರೇಷ್ಠ ಇಲ್ಲಿ ಶ್ ಪ್ಲಸ್ ಎ ಸೇರಿದೆ ಗುಣಿತಾಕ್ಷರ, ಹಾಗಾಗಿ ಶೇ ಆಯ್ತು. ಒತ್ತಕ್ಷರ ರಾ ಇರೋದ್ರಿಂದ ರ್ ಪ್ಲಸ್ ಎ ಆಗಿ ರೇ ಆಗುತ್ತೆ. ಹಾಗಾಗಿ ಶ್ರೇ ಏ. ನೋಡಿ, ರೇ ಹೈಲೈಟ್ ಆಗಿ ಸೌಂಡ್ ಕೇಳಿಸ್ತಾ ಇದೆ. ಇಲ್ಲಿ ಷ್ಟಾ ನೋಡಿ, ಶಾಗೆ ಟಾ ಒತ್ತಕ್ಷರ ಬಂದಿರೋದ್ರಿಂದ ಅಲ್ಲೂ ಕೂಡ ಶ್ ಪ್ಲಸ್ ಆ ಶ ಆಗುತ್ತೆ.
ಠ ಪ್ಲಸ್ ಆ ಟ ಆಗುತ್ತೆ. ಠ ಠ ಶ್ರೇಷ್ಠ. ನೋಡಿ ಹಾಗೆ ಕ್ರೈಸ್ತ, ಕ್ರೈಸ್ತ. ಇಲ್ಲಿ ಮೂರು ಅಕ್ಷರಗಳನ್ನ ನಾವು ಗಮನಿಸ್ಬೋದು. ಖ, ರ, ಐತ್ವ. ಮೂರು ಅಕ್ಷರಗಳಿಗೂ ನಾವು ಸಂಬಂಧ ಕಲ್ಪಿಸ್ಬೇಕು. ಹೇಗೆ ಅಂದ್ರೆ ಖ ಪ್ಲಸ್ ಇಲ್ಲಿ ಮೂಲಾಕ್ಷರಕ್ಕೆ ಏತ್ವ ಬಂದಿದೆ. ಏತ್ವ ಬಂದ್ರೆ ಇಲ್ಲಿ ಹಾಕೋಬೇಕು ನಾವು. ಏತ್ವ ಏನಾಯ್ತು? ಕೆ ಆಯ್ತು. ಇದಕ್ಕೆ ರಾ ಒತ್ತಕ್ಷರ ಬಂದಿದೆ. ರ್ ಪ್ಲಸ್ ಏತ್ವನೇ ಮಾಡ್ಕೋಬೇಕು, ರೇ ಆಗುತ್ತೆ. ಇಲ್ಲಿ ಎರಡಕ್ಕೂ ಸೇರಿ ಅಂದ್ರೆ ಕಾಗೆ ಮತ್ತೆ ರಾಗೆ ಐತ್ವ ಬಂದಿದೆ. ಐತ್ವ ಸೇರ್ಸ್ಕೋಬೇಕು. ಎರಡಕ್ಕೂ ಸೇರಿ ಐತ್ವ ಸೇರ್ಸ್ಕೊಂಡ್ರೆ ಕ್ರೈ, ಕ್ರೈ ಅಂದ್ರೆ ಕೆ, ರೇ ಮತ್ತೆ ಐತ್ವ ಮೂರನ್ನು ಸೇರ್ಸ್ಕೊಂಡಾಗ ಇಲ್ಲಿ ಕ್ರೈ, ಕ್ರೈ ಸ್ಥ. ಇಲ್ಲಿ ಸ್ ಪ್ಲಸ್ ಆ ಸ ಆಯ್ತು, ಥ ಪ್ಲಸ್ ಆ ಥ ಆಯ್ತು. ಕ್ರೈಸ್ತ. ಮೂಲಾಕ್ಷರ ತಲ್ಕಟ್ಟಿರೋದ್ರಿಂದ ಆನೆ ಬರುತ್ತೆ, ಕೆಳಗಿನ ಒತ್ತಕ್ಷರ ಕೂಡ ಹಾಗೆ ಓದ್ಬೇಕು ತ ಅಂತ. ಇಲ್ಲಿ ಗೆ ಮಾತ್ರ ಏತ್ವ ಬಂದಿದೆ, ಇಲ್ಲಿ ರಾನು ಕೂಡ ಏತ್ವನೇ ಸೇರಿದಾಗ ಕೆ ಮತ್ತೆ ರೇ ಆಗುತ್ತೆ. ಇಲ್ಲಿ ಐತ್ವ ಎರಡಕ್ಕೂ ಸೇರಿದಾಗ ಕ್ರೈ ಆಗುತ್ತೆ, ಕ್ರೈಸ್ತ. ಮೊದ್ಲಿಗೆ ಇವೆಲ್ಲ ಕಲಿಬೇಕು ಅಂದ್ರೆ ಮಕ್ಕಳಲ್ಲಿ ಆಟುಳ್ಳ ವರ್ಣಮಾಲಾಕ್ಷರ, ಕಾಗುಣಿತಾಕ್ಷರ, ಆಮೇಲೆ ನಾವು ಒತ್ತಕ್ಷರ, ಸಜಾತಿ ಒತ್ತಕ್ಷರ ಮತ್ತೆ ವಿಜಾತಿ ಒತ್ತಕ್ಷರಗಳು ಬಂದ್ರೆ ಸಂಪೂರ್ಣವಾಗಿ ಮಕ್ಕಳು ಕನ್ನಡವನ್ನ ಸರಾಗವಾಗಿ ಓದ್ಬೋದು. ಹಾಗಾಗಿ ಮೊದಲಿಗೆ ನಾವು ಮಕ್ಕಳಿಗೆ ಸ್ಟೆಪ್ ಬೈ ಸ್ಟೆಪ್ ಕಲಿಸ್ತಾನೆ ಬರ್ಬೇಕಾಗುತ್ತೆ. ಆಟೋಳ್ಳ, ಗುಣಿತಾಕ್ಷರಗಳು, ಕಾಟು, ಳ, ಹಾಗೆ ಒತ್ತಕ್ಷರಗಳನ್ನ ಕಲಿಸ್ತಾ ಬಂದ್ರೆ ನೋಡಿ, ಹೀಗೆ ಬಿಡಿಸ್ತಾ ಬರ್ದಾಗ ಮಕ್ಕಳಿಗೆ ಒತ್ತಕ್ಷರಗಳು ಈಸಿಯಾಗಿ ಯಾವ ಅಕ್ಷರಕ್ಕೆ ಯಾವ ಒತ್ತಕ್ಷರಗಳನ್ನ ನಾವು ಹೇಗೆ ಓದ್ಬೇಕು ಅನ್ನೋದು ಅರ್ಥವಾಗ್ತಾ ಹೋಗುತ್ತೆ. ಮಕ್ಕಳಿಗೂ ಕೂಡ ಗೊಂದಲಗಳು ಆಗ್ದಲೇ ಈ ರೀತಿಯಾಗಿ ಕಲಿಸ್ತಾ ಹೋಗ್ಬೇಕು ಅಂತ ನಾನು ತಿಳಿಸ್ತೀನಿ.
ನೋಡಿ, ಈ ದಿನ ತರಗತಿಯಲ್ಲಿ ಒತ್ತಕ್ಷರ ಪದಗಳನ್ನ ಹೇಗೆ ಓದಬೇಕು ಅಥವಾ ಬರೀಬೇಕು ಅನ್ನೋದು ಎರಡು ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದು ಭಾಗ 2 ಆಗಿತ್ತು. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.